ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಒಂದು ಸೌತೆಕಾಯಿ ಇದ್ದರೆ ಸಾಕು, ಜೋಳದ ರೊಟ್ಟಿ ಮಾಡೋಕ್ಕೆ ನಮ್ಗೆ ಸೂಪರಾಗಿರುತ್ತೆ. ಜೋಳದ ಹಿಟ್ಟಿಂದ ಒಂದು ಸೌತೆಕಾಯಿ ಹಾಕಿಬಿಟ್ಟು ರೊಟ್ಟಿ ಮಾಡಿ ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಜೋಳದ ರೊಟ್ಟಿ ಮಾಡೋಕ್ಕೆ ಬರಲಾರ್ದವರೆಲ್ಲ ಇದೇ ಥರ ಸೌತೆಕಾಯಿ ತುರಿದ್ಬಿಟ್ಟು ನೀವು ರೊಟ್ಟಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ನಾವು ಜೋಳದ ರೊಟ್ಟಿ ಹೇಗೆ ಮಾಡೋದು, ತಟ್ಟೋದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಸೌತೆಕಾಯಿ ಸ್ವಲ್ಪ ಹೇಗೆ ಥರ ಕಟ್ ಮಾಡ್ಕೊಂಬಿಟ್ಟು ನಾವು ಇದನ್ನು ವಿಷ ತೆಗಿಯೋಣ. ನೋಡಿ, ಈ ಥರ ವಿಷ ತೆಗೆದ್ಬಿಟ್ಟು ನಾವು ನೀಟಾಗಿ ಇದನ್ನು ಕಾಯಿ ಕಾಯಿ ತುರಿದಿರುತ್ತಲ್ವ, ಸೌತೆಕಾಯಿ ತುರಿದು ಕ್ಯಾರೆಟ್ ತುರಿದಿರುತ್ತಲ್ಲ, ಅದರಿಂದ ನಾವು ಇದನ್ನು ಸಿಪ್ಪೆ ತೆಗಿಯೋಣ. ಸಿಪ್ಪೆ ತೆಗೆದ್ಬಿಟ್ಟು ನಾವು ಕಾಯಿ ತುರಿದು ತುರಿ ಮಣಿ ಇರುತ್ತಲ್ಲ, ಅದರಲ್ಲಿ ನಾವು ಸೌತೆಕಾಯಿ ತುರ್ಕೋಬೇಕು. ನೆಕ್ಸ್ಟು ಸೌತೆಕಾಯಿ ತುರ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ತುರಿ ಮಣಿ ತೊಗೊಂಡ್ಬಿಟ್ಟು ನಾವು ಸೌತೆಕಾಯಿಗೆ ನಾವು ತುರ್ಕೋಬೇಕು. ಈ ಥರ ತುರಿದ್ಬಿಟ್ಟು ನಾವು ಜೋಳದ ಹಿಟ್ಟಿಗೆ ಹಾಕಿ ರೊಟ್ಟಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಈ ಸೌತೆಕಾಯಿ ಹಾಕಿ ಮಾಡಿ ನೋಡಿ ಜೋಳದ ರೊಟ್ಟಿ ತಟ್ಟಿ ಸೂಪರಾಗಿರುತ್ತೆ. ಇವಾಗ ನಾನು ಇದನ್ನು ಫುಲ್ ತುರ್ಕೊಂಬಂದು ನಿಮಗೆ ಜೋಳದ ಹಿಟ್ಟಲ್ಲಿ ಕಲಸೋದು ತೋರಿಸ್ತೀನಿ ಬನ್ನಿ. ನೋಡಿ, ಸೌತೆಕಾಯಿ ನಾನು ತುರಿದಿದ್ದೀನಿ. ಆಮೇಲೆ ರೊಟ್ಟಿಗೆ ಏನೇನು ಹಾಕೋದಂತ ನೋಡ್ಕೊಳ್ಳಿ. ಸೊಪ್ಪಿದ್ರೆ ನೀವು ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಬೇಕು. ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿಬಿಟ್ಟು ನಾವು ರೊಟ್ಟಿ ತಟ್ಟಿದ್ರೆ ಮಾತ್ರ ಸೂಪರಾಗಿರುತ್ತೆ. ಇವಾಗ ಇದನ್ನೆಲ್ಲ ತೊಳೆದ್ಬಿಟ್ಟು ನಾನು ಕಟ್ ಮಾಡ್ಕೊಂಬರ್ತೀನಿ ಬನ್ನಿ. ನಾನು ಸೊಪ್ಪೆಲ್ಲ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಈ ನಾಲ್ಕು ಹಸಿಮೆಣ್ಸಿಕಾಯಿ, ಸ್ವಲ್ಪ ಶುಂಠಿ ನಾನು ದಪ್ಪ ದಪ್ಪಗೆ ಇದನ್ನು ಸ್ವಲ್ಪ ಕೊಡ್ತೀನಿ. ನೀವು ಖಾರ ಜಾಸ್ತಿ ಬೇಕಾದರೆ ಇನ್ನೊಂದೆರಡು ಹಸಿಮೆಣ್ಸಿಕಾಯಿ ನೀವು ಹಾಕ್ಕೋಬೋದು. ನಾನು ನಾಲ್ಕು ಸಾಕು ಅಂತ ಒಂದು ಬಟ್ಲ ಜೋಳದ ಹಿಟ್ಟಿರೋದಕ್ಕೆ ನಾನು ನಾಲ್ಕು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ನೀವು ಖಾರ ಇನ್ನೂ ಜಾಸ್ತಿ ಬೇಕಾದ್ರೆ ಇನ್ನೊಂದೆರಡು ಹಾಕ್ಕೋಬೋದು. ಕುಟ್ಟೋದಾಯಿತು. ಇವಾಗ ನೀವು ಖಾರ ಜಾಸ್ತಿ ಬೇಕಾದರೆ ಇನ್ನೊಂದೆರಡು ಹಸಿಮೆಣ್ಸಿಕಾಯಿ ಹಾಕಿ. ನಾನು ಖಾರಕ್ಕೆ ಸಾಕು ಅಂತೇಳಿ ನಾಲ್ಕೇ ಹಾಕಿದ್ದೀನಿ. ಒಂದೇ ಬಟ್ಲು ಜೋಳದ ಹಿಟ್ಟು ಇರೋದಕ್ಕೆ ನಾನು ಇಷ್ಟು ಹಾಕಿದ್ದೀನಿ. ಸೊಪ್ಪುಗಳು ಅಷ್ಟೇ, ನಿಮ್ಗೆ ಬೇಕಂದ್ರೆ ನೀವು ಹಾಕ್ಕೋಬೋದು, ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಬೌಲ್ ತೊಗೋಬೇಕು. ತೊಗೊಂಬಿಟ್ಟು ನಾವು ಸೌತೆಕಾಯಿ ತುರಿದಿರೋದು ಇದರಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಇವಾಗ ಇದಕ್ಕೆ ಜೋಳದ ಹಿಟ್ಟು ಹಾಕೋಣ ಒಂದು ಬಟ್ಲು. ಇವಾಗ ನಾವು ಕಟ್ ಮಾಡ್ಕೊಂಡಿರೋದೆಲ್ಲ ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲನೂ ನಾವು ಮಿಕ್ಸ್ ಮಾಡೋಣ. ನೋಡಿ, ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿ ಕುಟ್ಟಿರೋದು ನಾವು ಇದಕ್ಕೆ ಹಾಕೋಣ. ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಫಸ್ಟೇ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ ನೀವು. ಈ ಥರ ಎಲ್ಲ ಸೌತೆಕಾಯ್ದು ನೀರು ಬಿಟ್ಕೊಂಡಿರುತ್ತೆ, ನೋಡ್ಕೊಂಬಿಟ್ಟು ನೀವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಜಾಸ್ತಿ ನೀರು ತೊಗೊಳ್ಳಲ್ಲ ಇದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಇದನ್ನು ಕಲಸೋಣ.
ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನಾವು ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಯಾಕಂದರೆ ಇದನ್ನು ತೆಳ್ಳಗೆ ಮಾಡ್ಕೋಬಾರ್ದು, ಹಂಚಲ್ಲಿ ನಾವು ತಟ್ಟೋದಿದು, ತಟ್ಟ ರೊಟ್ಟಿ ಮಾಡೋದಿದು. ಬೇರೆ ಹಿಟ್ಟು ಯಾವುದು ಮಿಕ್ಸ್ ಮಾಡಬೇಡಿ, ಜೋಳದ ಹಿಟ್ಟು ಮಾತ್ರ ಹಾಕ್ಕೊಂಡ್ಬಿಟ್ಟು ನೀವು ಈ ಥರ ಕಲಿಸ್ಕೊಂಬಿಟ್ಟು ರೊಟ್ಟಿ ಮಾಡಿ ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗ. ಸೌತೆಕಾಯಿ ಅಂತೂ ಮನೇಲಿ ಇದ್ದೇ ಇರುತ್ತೆ, ಸೊಪ್ಪಿಲ್ಲ ಅಂದರೂ ಪರವಾಗಿಲ್ಲ. ಸೌತೆಕಾಯಿ, ಜೋಳ, ಜೀರಿಗೆ, ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ರೊಟ್ಟಿ ಮಾಡಿ ನೋಡಿ ನೀವು ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೋಡ್ಕೊಂಡು ನೋಡ್ಕೊಂಡು ನಾವು ಇದನ್ನು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಒಂದು ನಿಮಿಷ ಬಿಟ್ಟು ನಾವು ಹಂಚು ಕಾಯಕ್ಕಿಡೋಣ. ಹಂಚು ಕಾಯಕ್ಕಿಟ್ಬಿಟ್ಟು ನಾವು ಇದನ್ನು ರೊಟ್ಟಿ ತಟ್ಟೋಣ. ನೋಡಿ, ಇವಾಗ ನಾನು ಹಂಚಿಟ್ಕೊಂಡಿದ್ದೀನಿ. ಜಾಸ್ತಿ ಕಾಯಬಾರ್ದು, ಕಾಯಕ್ಕೆ ಮುಂಚೆನೇ ನಾವು ರೊಟ್ಟಿ ತಟ್ಟೋಣ. ನೋಡಿ, ಈ ಥರ ನಾವು ರೊಟ್ಟಿ ತಟ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಇದು. ಸೌತೆಕಾಯಿ ಜೋಳದ ಹಿಟ್ಟಲ್ಲಿ ಮಾಡ್ಕೊಂಡು ತಿಂದು ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಬೇಕಾದ್ರೆ ತೆಳ್ಳಗೆ ಬೇಕಾದರೂ ತೆಳ್ಳಗೆ ನೀವು ತಟ್ಕೋಬೋದು. ಕೈ ಸುಡುತ್ತೆ ಅಂದರೆ ನೀವು ಬಟರ್ ಪೇಪರು ಇಲ್ಲ ಅಂದರೆ ಹಾಲು ಕವರು ಇರುತ್ತೆ, ಅದರಲ್ಲಿ ಬೇಕಾದ್ರೆ ನೀವು ಈ ಥರ ರೊಟ್ಟಿನೂ ಸುಡ್ಬೋದು. ಇವಾಗ ಇದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಸ್ವಲ್ಪ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಬಿಟ್ಟು ಎರಡು ಕಡೆ ಬೇಯಿಸ್ಕೊಂಡು ಸ್ವಲ್ಪ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೌತೆಕಾಯಿ ಇದ್ದರೆ ಸಾಕು, ಮನೇಲಿ ಜೋಳದ ಹಿಟ್ಟು ಸೌತೆಕಾಯಿ ಈ ಥರ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಬೇಯಲಿ ಇದು. ನೋಡಿ, ಇವಾಗ ಆಗಿದೆ. ಇದನ್ನ ತಿರ್ಗಾಕಣ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಯಾವ ಹಿಟ್ಟು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಬರೀ ಜೋಳದ ಹಿಟ್ಟು ಸೌತೆಕಾಯಿ ಇದ್ದರೆ ಸಾಕು, ಸೂಪರಾಗಿ ರೊಟ್ಟಿ ಬರುತ್ತೆ. ಆ ರೊಟ್ಟಿ ಮಾಡಿ ಒಂದು ಸತಿ ಮಕ್ಕಳಿಗೆ, ನೀವು ದೊಡ್ಡವರು ಎಲ್ಲ ತಿಂದು ನೋಡಿ ಹೇಗಿರುತ್ತಂತೆ. ಅದ್ರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಜೋಳದ ಹಿಟ್ಟು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಸ್ವಲ್ಪ ಎರಡು ಸತಿ ಹೀಗೆ ನಾವು ತಿರುಗಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಚಟ್ನಿ ಪುಡಿಗಳು, ಆಮೇಲೆ ಮೊಸರು ಇದ್ದರೆ ಸಾಕು. ಇದಕ್ಕೆ ಪಲ್ಯ ಬೇಕು ಸಾಂಬಾರು ಬೇಕಂತ ಏನೂ ಇಲ್ಲ, ತುಪ್ಪ ಇದ್ದರೆ ಸಾಕು, ಸೂಪರಾಗಿ ತಿನ್ಬೋದು ಇದನ್ನು. ನೋಡಿ, ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಹಸಿ ಬಿಸಿ ಮಾತ್ರ ಬೇಯ್ಸೋಕೆ ಹೋಗಬೇಡಿ. ತುಂಬ ಚೆನ್ನಾಗಿ ಈ ಥರ ಗರ್ಗರಿಯಾಗಿ ಸುಟ್ಬಿಟ್ಟು ನೀವು ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಮಸ್ತಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನು ಇನ್ನೊಂದು ರೊಟ್ಟಿ ಹಾಕ್ಕೊಂಬಂದು ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ರೆಡಿಯಾಗಿದೆ. ಇದನ್ನು ನಾವೊಂದು ತಟ್ಟೆಗೆ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ರೆಡಿಯಾಗಿದೆ. ಸೌತೆಕಾಯಿ ಜೋಳದ ಹಿಟ್ಟು ಹಾಕಿ ಮಾಡಿರೋದು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸ್ಮೂತಾಗಿ ಬೇಕಂದ್ರೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೋಬೇಕು. ಗೋಧಿ ಹಿಟ್ಟು ಹಾಕಿ ಮಾಡೋದೇನು ಬೇಡ, ಜೋಳದ ಹಿಟ್ಟಲ್ಲೇ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಬಾಕ್ಸ್ಗೆ, ಕೆಲ್ಸಕ್ಕೆ ಹೋಗೋರಿಗೆಲ್ಲ ಬಾಕ್ಸಿಗೆ ಹಾಕ್ಕೊಟ್ರೆ ಸಾಯಂಕಾಲದವರೆಗೂ ಹೀಗೆ ಇರುತ್ತೆ. ಈ ಥರದ್ದೊಂದು ಸೌತೆಕಾಯಿ ಹಾಕಿಬಿಟ್ಟು ರೊಟ್ಟಿ ಮಾಡಿ ನೋಡಿ ನೀವು ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರದ್ದೊಂದು ಸೌತೆಕಾಯಿ ಜೋಳದ ಹಿಟ್ಟಲ್ಲೇ ಮಾಡಿರೋ ರೊಟ್ಟಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.